ಬೀದಿ ನಾಯಿಗಳನ್ನು ಹಿಡಿದು ಆಶ್ರಯ ಕೇಂದ್ರಗಳಲ್ಲಿ ಇರಿಸಿ ಅನ್ನುವಂತಹ ಆದೇಶವನ್ನು ಸದ್ಯ ಈಗ ಸುಪ್ರೀಂ ಕೋರ್ಟ್ ದೆಹಲಿ ಸರ್ಕಾರಕ್ಕೆ ಮತ್ತು ದೆಹಲಿ ಮಹಾನಗರ ಪಾಲಿಕೆಗೆ ಈಗ ಆದೇಶವನ್ನು ಹೊರಡಿಸಿರುವಂಥದ್ದು. ಈಗಾಗಲೇ ಪರ ಮತ್ತು ವಿರೋಧ ಚರ್ಚೆ ಕೂಡ ಆಗ್ತಿರುವಂಥದ್ದು. ಒಂದು ಕಡೆ ಇದನ್ನು ಅನುಷ್ಠಾನ ಮಾಡಿದರೆ ಅಂದರೆ ಪ್ರಾಣಿದಯ ಸಂಘದವರು ಕೂಡ ಇದನ್ನು ವಿರೋಧ ವ್ಯಕ್ತಪಡಿಸ್ತಿರುವಂಥದ್ದು. ಇನ್ನೊಂದು ಕಡೆ ಈ ನಾಯಿಗಳಿಂದ ಅಂದರೆ ಬೀದಿ ನಾಯಿಗಳ ಉಪಟಳಗಳಿಂದ ಒಂದಷ್ಟು ಸಾರ್ವಜನಿಕರಿಗೂ ಕೂಡ ಕಿರಿಕಿರಿ ಆಗಿತ್ತು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಪ್ರಾಣಿ ದಯ ಸಂಘದ ಆ ಸದಸ್ಯರು ಅರುಣ್ ಅವರಿದ್ದಾರೆ. ಅವ್ರನ್ನ ನಾನು ನೇರವಾಗಿ ಮಾತನಾಡಿಸ್ತಾ ಹೋಗೋಣ. ಸರ್, ಏನು ಹೇಳ್ತೀರಾ ಈಗ ನವದೆಹಲಿಯಲ್ಲಿ ಮಹಾನಗರ ಪಾಲಿಕೆಗೆ ಮತ್ತು ಡೆಲ್ಲಿ ಸರ್ಕಾರಕ್ಕೂ ಕೂಡ ಈಗ ಸುಪ್ರೀಂ ಒಂದು ಆದೇಶವನ್ನು ಮಾಡಿರುವಂಥದ್ದು, ಬೀದಿ ನಾಯಿಗಳನ್ನು ಹಿಡಿದು ಅದಕ್ಕೊಂದು ಅಂದರೆ ಅವುಗಳಿಂದ ಒಂದಷ್ಟು ಸಮಸ್ಯೆಗಳಾಗ್ತಾ ಇತ್ತು. ಏನು ಹೇಳ್ತೀರಾ ಈ ಒಂದು ಸ್ಟೇಟ್ಮೆಂಟಿಗೆ ಅನ್ನುವಂಥದ್ದು? ಈಗ ಪರ ಮತ್ತು ವಿರೋಧ ಚರ್ಚೆಗಳು ಆಗ್ತಾ ಇದೆ, ನಿಮ್ಮ ನಿಲುವೇನು ಅಂತ?
ನಾನು ನೋಡಿ ಒಂದು ಮುಖ್ಯವಾಗಿ ಹೇಳ್ತೇನೆ, MPಗಳು ಪಾರ್ಲಿಮೆಂಟಲ್ಲಿ ಬಂದು ಆರ್ಟಿಕಲ್ 245 ಅಡಿಯಲ್ಲಿ ಕಾನೂನುಗಳು ಮಾಡ್ತಾರೆ. ಅವರು ಕಾನೂನು ಮಾಡಿದ ತಕ್ಷಣ ಏನಾಗುತ್ತೆ, ಅದು ಕಾನೂನು ಫುಲ್ ಇಂಡಿಯಾಗೆ ಇದಾಗುತ್ತೆ. ಇವಾಗ ABC rules 2023 ಅಂತ ಒಂದು ಕಾನೂನು, ಓಕೆ, PC act 1960 ಅಡಿಯಲ್ಲಿ ಮಾಡಿರುವಂಥ ಕಾನೂನು. ಈ ಕಾನೂನಲ್ಲಿ ಏನಿದೆ ಅದ್ರ ಪರವಾಗಿ ಅದ್ರ ಪ್ರಕಾರನೇ ಎಲ್ಲ ಕೋರ್ಟ್ಗಳಲ್ಲೂ ಅವರವರ ತೀರ್ಮಾನ ಕೊಡಬೇಕು. ಇವಾಗ ABC rules 2023ಯಲ್ಲಿ ಎಲ್ಲಿ ಸಹ ಇರೋ ಬರೋ ನಾಯಿಗಳನ್ನೆಲ್ಲ ತಗೊಂಡೋಗಿ ಹೊರಗಡೆ ಬಿಡಿ, ಸ್ಥಳಾಂತರ ಮಾಡಿ ಅಂತೇಳಿ ಕಾನೂನಲ್ಲೇ ಇಲ್ಲ. ನಾನು ABC rules 11, 19 ಮತ್ತು ABC rule 16 sub rule 6 ಎರಡು ಗಮನಕ್ಕೆ ತರ್ತೇನೆ. ಎರಡರಲ್ಲಿ ಸಹ ಬಂದು ಬೀದಿ ನಾಯಿಗಳನ್ನ ಆಪ್ರೇಷನ್ ಮಾಡಿದ್ರೆ ಅಲ್ಲೇ ತಂದು ರಿಲೀಸ್ ಮಾಡಬೇಕೇ ಹೊತ್ತು ಅದನ್ನ ಇದಂಗಿಲ್ಲ. ರೂಲ್ 16 ಅಲ್ಲಿ ಸಹ ಬಂದು ಏನಾಗುತ್ತೆ, ಅದು ನಾಯಿನ ಅಬ್ಸರ್ವೇಷನ್ ತೊಗೊಂಡು ಯಾರಿಗಾರು ಕಚ್ಚಿತ್ತೋ ಇಲ್ಲ ಅದೇನೋ ಇದಾಗಿತ್ತೋ ಅಂಥ ಟೈಮಲ್ಲಿ 10 ದಿನ ಮಾತ್ರ ಅಬ್ಸರ್ವೇಷನ್, ಪುನಃ ತಂದು ಅಲ್ಲೇ ಬಿಡಬೇಕು 16 ಸಬ್ ರೂಲ್ 6 ಅಡಿಯಲ್ಲಿ. ಇವಾಗ ಸುಪ್ರೀಂ ಕೋರ್ಟ್ ಸಹ ಮೊದಲೇ ಹೇಳಿದೆ ಸ್ಥಳಾಂತರ ಮಾಡಲಿಕ್ಕಿಲ್ಲ ಅಂತೇಳಿ. ಇದೇ ರೀತಿಯಲ್ಲಿ 2016ರಲ್ಲಿ ಬಂದು ಕೇರಳ ಸಹ ಈ ಥರ ನಾವು ಹೊರಗಡೆ ಎಲ್ಲ ಝೂಗಳೆಲ್ಲ ಮಾಡಿಬಿಟ್ಟು ನಾಯಿನೆಲ್ಲ ಸ್ಥಳಾಂತರ ಮಾಡಿಬಿಡ್ತೀವಿ ಅಂದಾಗ Additional Solicitor General of India Pinky Anand ಅವರು ಆವಾಗ ಡಾಗ್ ರೂಲ್ಸ್ 2001 ಕಾನೂನಿತ್ತು, ಆ ಪ್ರಕಾರ ಮಾಡಲಿಕ್ಕಿಲ್ಲ ಅಂತೇಳಿ ಹೇಳಿದ್ರು. ಸುಪ್ರೀಂ ಕೋರ್ಟ್ ಇದಾಯಿತು. ಮತ್ತು ಫೈನಲ್ ಸುಪ್ರೀಂ ಕೋರ್ಟ್ 2023 ಸಹ ಏನು ಹೇಳ್ತಂದ್ರೆ ಏನು, ಇವಾಗ ಬಂದು ಕಾನೂನು ಬಂದು ABC rules 2023 ಅದ್ರ ಪ್ರಕಾರನೇ ಎಲ್ಲರೂ ಕೆಲಸ ಮಾಡಬೇಕು, ಎಲ್ಲ ಇದು ಮಾಡ್ಬೇಕಂತೇಳಿ. ABC rules 2023 ಸಹ ಎಲ್ಲೂ ಸಹ ನಾಯಿನ ಎಲ್ಲ ನಾಯಿನೂ ಅದು ಇರೋ ಬರೋ ನಾಯಿನೆಲ್ಲ ತಗೊಂಡೋಗಿ ಸ್ಥಳಾಂತರ ಮಾಡ್ಲಿಕ್ಕಂದ್ರೆ ಎಲ್ಲೂ ಸಹ ಕಾನೂನಲ್ಲೇ ಅವಕಾಶ ಇಲ್ಲ.
ಅಲ್ಲ, ಈಗ ಸ್ಥಳಾಂತರ ಮಾಡಿ ಅಂತಲ್ಲ, ಅದಕ್ಕೆ ಆಶ್ರಯ ಕೇಂದ್ರದಲ್ಲಿ ಇರಿಸಬೇಕು ಅನ್ನುವಂತಹ ಒಂದು ಆದೇಶವನ್ನ.
ಅದೇ ಪ್ರಾವಿಷನ್ ಇಲ್ವಲ್ಲ ಕಾನೂನಲ್ಲಿ, ಇದ್ರೆ ತಾನೇಪ್ಪ. ಏನಿರೋದು ಅಂತಂದರೆ ABC rules 2023ಯಲ್ಲಿ ನಾಯಿನ ತಗೊಂಡೋಗಿ ಆಪ್ರೇಷನ್ ಮಾಡಿ 4 ದಿನ ಇಡೀ ತಂದು ಅಲ್ಲೇ ಬಿಡಬೇಕು. ನಾಯಿ ಬದುಕುವಂಥ ಹಕ್ಕು, ಓಕೆ, ಎಲ್ಲಿ ಎಲ್ಲಿ ಪಿಕ್ ಮಾಡೋದು ಅಲ್ಲೇ, ಓಕೆ. ಮತ್ತು ಇದರಲ್ಲಿ 16(6) ರೂಲ್ 16 ಸಹ ಕಚ್ಚಿದ ಅಂದರೆ ಏನಾರು ಇದು ಮಾಡಿದ ಅಂದರೆ ಸಹ ಅದನ್ನ ಬಂದು 10 ದಿನ ಅಬ್ಸರ್ವೇಷನ್ ಇಟ್ಟು ಏನು ಅದನ್ನ ತಂದು ಅಲ್ಲೇ ಬಿಡಬೇಕು. ಬೀದಿ ನಾಯಿಗಳಿಗೆ ಸಹ ಭಾರತದಲ್ಲಿ ಬದುಕುವಂಥ ಹಕ್ಕಿದೆ, ಯಾಕಂದರೆ ಅದು ಮೂಲ ನಿವಾಸಿ ಪ್ರಾಣಿಗಳು.
ಅದು ಸಹ ಮೂಲ ನಿವಾಸಿಗಳೇ ನಮ್ಮ ಥರ, ಅದೇನು ಬೇರೆಯಿಂದ ಅಮೇರಿಕಾಯಿಂದ ಲಂಡನ್ನಿಂದ ಬಂದಿಲ್ಲ, ಎಲ್ಲ ನಮ್ಮ ಭಾರತದ ಪ್ರಾಣಿಗಳೇ. ಓಕೆ, ಇವಾಗ ಕಾನೂನಲ್ಲೇ ಅದು ಅವಕಾಶ ಇಲ್ಲ. ಇವಾಗ ಸುಪ್ರೀಂ ಕೋರ್ಟ್ ಸಹ ಹಿಂದಿನ ಇದ್ರಲ್ಲಿ ಸಹ ಇದೇ ಥರ ಹೇಳಿದೆ. ಮತ್ತು ಸುಪ್ರೀಂ ಕೋರ್ಟೇ 5 ರೈಟ್ಸ್ ಕೊಟ್ಟಿದೆ, ಹಕ್ಕುಗಳು ಪ್ರಾಣಿಗಳಿಗೆ. ಅಂದರೆ ಯಾವುದೇ ಜಾಗದಲ್ಲಿ ಬದುಕುವಂಥದ್ದು, ಅದರಲ್ಲಿ ತಿರುಗಾಡುವಂಥದ್ದಲ್ಲ. ಇವಾಗ ಅದನ್ನ ಬಂದಿಕನ ಸೆರೆ ಮಾಡಲಿಕ್ಕೆ ಅದು ABC ರೂಲ್ಸಲ್ಲಿ ಇಲ್ವಲ್ಲ. ಇಲ್ದೋರೋದ್ರಿಂದ ಇವಾಗ ಇವರು ಸುಪ್ರೀಂ ಕೋರ್ಟವ್ರು ಏನು ಹೇಳ್ಬಿಟ್ರು, ಓಕೆ ಕಾನೂನನ್ನ ಈ ಕಡೆ ಇಟ್ಬಿಟ್ಟು ನಾವು ಹೇಳ್ದಂಗೆ ಮಾಡಿ ಎಲ್ಲ ನಾಯಿನೂ ಅಂದರೆ ಏನು ಇರೋ ಬರೋ ನಾಯಿಗಳನ್ನ ತಗೊಂಡೋಗಿ ಇಟ್ಬಿಟ್ಟಂದ್ರೆ ಅದಾಗುತ್ತೇನ್ರಿ? ಕಾನೂನಲ್ಲಿ ಇದ್ದರೆ ಮಾಡಲಿ ರೀ, ಕಾನೂನಲ್ಲಿ ಇಲ್ದೋದನ್ನ ಕಾನೂನನ್ನ ಸೈಡಲ್ಲಿ ಇಟ್ಬಿಟ್ಟು ನಾನು ಹೇಳ್ದಂಗೆ ಮಾಡಿ ಅಂತಂದರೆ ಅದು ಎಂಥ ಕಾನೂನು ರೀ?
ಹಾಗಿದ್ರೆ ಈ ಬೀದಿ ನಾಯಿಗಳ ಉಪಟಳಗಳಿಂದ ಅಥವಾ ಕಚ್ಚಿಸ್ಕೊಂಡವರು ಪಾಡಿ ಏನು ಅನ್ನುವಂಥದ್ದು ಹೇಗೆ ಕಡಿವಾಣ ಹಾಕೋದು ಅಂತ ಹೇಳಿ, ಒಂದು ಕಡೆ ಆಪರೇಷನ್ ಮಾಡ್ತಾರೆ, ಇನ್ನೊಂದು ಕಡೆ ಆದರೂ ಕೂಡ ಸಾರ್ವಜನಿಕರಿಗೆ ಕಿರಿಕಿರಿ ಆಗ್ತಿದೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಆರೋಪಗಳು ಕೇಳಿಬರ್ತಿದೆ.
ನೋಡಿ ನೋಡಿ, ಇವತ್ತು ಇನ್ನೊಂದು ಹೇಳ್ಬಿಡ್ತೀನಿ. ಇವತ್ತು ಎಲ್ಲ ಇದು ಪ್ರಾಣಿಪ್ರಿಯರು ಕೋರ್ಟಲ್ಲಿ ಸಹ ಇದು ಮಾಡಿದ್ದಾರೆ. Chief justice of India justice Gavai ಅವರ ಮುಂದೆ ತಂದಾಗ ನಾನು ಇದನ್ನ ರಿವ್ಯೂ ಮಾಡ್ತೀನಿ ಅಂತ ನೋಡ್ತೀನಿ ಅಂತ ರಿವ್ಯೂ ಮಾಡೋಕ್ಕೆ ಅಂತ ಹೇಳಿದ್ದಾರೆ. ಯಾಕಂತ ಇದರಲ್ಲಿ ಪರ ಮತ್ತು ವಿರೋಧ ಎರಡೂ ತಗೊಂಡು ತೀರ್ಮಾನ ಇದು ಮಾಡಬೇಕು. ಇವರು ಯಾರೂ ಇಲ್ದೋದೇ ಇದು ಮಾಡಿದ್ದಾರೆ, ಇದನ್ನ ರಿವ್ಯೂ ಇದಾಗಿದೆ. ಮತ್ತು ಇನ್ನೊಂದು ಹೇಳ್ತೀನಿ ನೋಡಿ, ರೂಲ್ 16 ಓಕೆ ಸಬ್ ರೂಲ್ 9 ಅಡಿಯಲ್ಲಿ ಜಾಗೃತಿ ಮೂಡಿಸ್ಬೇಕಂತಿದೆ ಬೀದಿ ನಾಯಿಗಳಿಗೆಲ್ಲ ಬಂದ್ಬಿಟ್ಟು. ಇವಾಗ ಹಾವಿದೆ, ಇವಾಗ ಕಬ್ಬನ್ ಪಾರ್ಕಲ್ಲೇ ನೋಡಿ ಅಲ್ಲಲ್ಲಿ ಇದು ಹಾಕಿದ್ದಾರೆ, ಹಾವುಗಳಿದೆ ಅಲ್ಲೆಲ್ಲ ಹೋಗಬೇಡಿ ಅಂದ್ಬಿಟ್ಟು. ಹಾಂ, ನೀವು ಹಾವಿರೋ ಕಡೆ ಹೋಗ್ಬಿಟ್ಟು ಹಾವನ್ನ ಕೆಣಕ್ಬಿಟ್ಟು ಅದು ಬುಸ್ ಅಂತೇಳಿ ಕಚ್ಬಿಟ್ಟಂದರೆ ಯಾಕೆ ನೀವು ಹಾವು ಇರೋ ಬರೋ ಹಾವಿಗೆ ಮೇಲೆ ಇದು ಮಾಡ್ತೀರಾ, ಇಲ್ಲ ಸಂಬಂಧಪಟ್ಟ ಸರ್ಕಾರಿ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ತೀರಾ? ABC rules 2023 ಅದಕ್ಕಿಂತ ಮುಂಚೆ 2001 ಇತ್ತು. ಸುಪ್ರೀಂ ಕೋರ್ಟ್ ಬಂದು 2015-16ರಲ್ಲಿ ಬಂದು ಚೀಫ್ ಸೆಕ್ರೆಟ್ರಿಗೆ ಹೇಳಿದೆ, ನಾವು ಹೇಳಿರೋಂಥ ಇದು ನೀವೆಲ್ಲ ಕಡ್ಡಾಯವಾಗಿ ಮಾಡ್ಬೇಕನ್ಬಿಟ್ಟು. ಎಲ್ಲಿ ಸಹ ಇಂಡಿಯಾದಲ್ಲಿ ಎಲ್ಲಿ ಸಹ ಮಾಡಲಿಲ್ಲ. ಇವ್ರು ಆರಾಮಾಗಿ ನಿದ್ದೆ ಮಾಡ್ತಾಯಿದ್ರು. ಇವಾಗ ನಾಯಿನ ತಗೊಂಡೋಗಿ ಬಿಸಾಕನ ಇವ್ರ ತಪ್ಪನ್ನ ಮುಚ್ಚಾಕೊಳ್ಳೋಕೆ ಇವರು ಏನು ಮಾಡ್ತಾರೆ, ಎಲ್ಲ ಇದು ಮಾಡ್ತಾಯಿದ್ದಾರೆ. ಕಾನೂನಲ್ಲಿ ಇದ್ದರೆ ತಾನೇ ರೀ ಮಾಡೋಕ್ಕೆ. ಕಾನೂನಲ್ಲಿ ಏನಾದರೂ ಪಾರ್ಲಿಮೆಂಟಲ್ಲಿ ಓಕೆ ಗೆಜೆಟಲ್ಲಿ, ಸ್ಟೆಚ್ಯೂಟ್ ಅಂದರೆ ಗೆಜೆಟು, ಗೆಜೆಟ್ ಅದು ಕಾನೂನು. ಆ ಕಾನೂನಲ್ಲಿ ಏನಾದ್ರು ಎಲ್ಲ ನಾಯಿನ ತಗೊಂಡೋಗಿ ಬಿಡಿ ಅಂತೇಳಿ ಕಾನೂನಲ್ಲಿ ಇದೆಯಾ? ಕೋರ್ಟ್ ಸಹ ಬಂದು ಏನೇ ತೀರ್ಮಾನ ಮಾಡಿದ್ರೆ ಸಹ, ಏನೇ ತೀರ್ಪು ಕೊಡಬೇಕಂದ್ರೆ ಸಹ ಕಾನೂನು ನೋಡ್ಕೊಂಡು ಮಾಡುತ್ತೆ. ಓಕೆ, ಕಾನೂನಲ್ಲಿ ಅದರಲ್ಲಿ ಇಲ್ಲ ಅಂತಂದರೆ ಅವರು ಅದನ್ನ ಇದು ಮಾಡೋಕ್ಕಾಗಲ್ಲ. ಅದು ಬಂದು ಕಾನೂನು ಮಾಡುವವರು ಲೆಜಿಸ್ಲೇಷನಲ್ಲಿ ಇದು ಮಾಡೋದು. ಮತ್ತು ಇನ್ನೊಂದು ವೆರಿ ಮುಖ್ಯವಾಗಿ ಮೆಡ್ರಾಸ್ ಹೈಕೋರ್ಟ್ ಒಂದು ಅಬ್ಸರ್ವೇಷನ್ ಮಾಡೋದು ಏನಂದರೆ, ಸ್ಟೆಚ್ಯೂಟ್ ಅಂದರೆ ಅದೇ ಕಾನೂನು. ಕಾನೂನಲ್ಲಿ ಏನಾರು ಇದ್ದ ಅಂದರೆ ಅದೇ ರೀತಿಯಲ್ಲಿ ಮಾಡಬೇಕು, ಇಲ್ದಾದರೆ ಮಾಡಲೇಬಾರ್ದು ಅಂತೇಳಿ ಇದು ಮಾಡಿದೆ. ಎಲ್ಲ ಇದ್ರಲ್ಲಿ ಸಹ ಅದೇ ಇಲ್ಲಿ ಪಾಲನೆ ಮಾಡಿಲ್ವಲ್ಲಪ್ಪ. ಎಲ್ಲ ಪ್ರಾಣಿಗಳನ್ನ ತಗೊಂಡೋಗಿ ಬೇರೆ ಕಡೆ ಬಿಡಿ ಅಂತ ಹೇಳಲ್ಲ. ಮತ್ತು ನೀವು ಹೇಳಿದ್ರೆ ಏನು, ಇವಾಗ ನಾಯಿಗಳನ್ನ ಕಚ್ಚಿಸ್ಕೊಂಡ್ರೆ ಅದೆಲ್ಲ ಇದೆ ಅನ್ಬಿಟ್ಟು ನೋಡಿ, ಜಾಗೃತಿ ಎಲ್ಲಿ ಮೂಡಿಸ್ತಾ ಇದ್ದಾರೆ? ಇವಾಗ ನಾವು ಇಲ್ಲೇ ಇದ್ದೀನಿ, ಓಕೆ, ಇಲ್ಲಿ ಎಲ್ಲಿ ಎಷ್ಟು ಬೋರ್ಡ್ ಇದೆ, ನಾಯಿಗಳಿಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತೇಳಿ ಜನರಿಗೆ ಜಾಗೃತಿ BBMP ಅವ್ರು ಏನಾರು ಮೂಡಿಸಿದಾರಾ? ಇಲ್ಲ ಸರ್ಕಾರ, ಕರ್ನಾಟಕ ಸರ್ಕಾರ ಮೂಡಿಸಿದ್ಯಾ? ಇಲ್ಲ ಭಾರತ ಸರ್ಕಾರ ಏನಾರು ಮಾಡಿದ್ಯಾನ್ರಿ? ಏನೂ ಮಾಡಿಲ್ಲ ಜನರಿಗೆ. ಓಕೆ, ಜಾಗೃತಿ ಮೂಡಿಸ್ಲಿ ರೀ. ಕಾನೂನಲ್ಲೇ ಇದೆ ಇವಾಗ ಜಾಗೃತಿ ಮೂಡಿಸ್ಬೇಕಂದ್ರೆ ನಾಯಿಗಳು ಬೇಕು, ನಾಯಿ ಹಿಡಿಬೇಕಂದ್ರೆ ಅನೌನ್ಸ್ಮೆಂಟ್ ಮಾಡ್ಬೇಕಂತೇಳಿದೆ. ಎಲ್ಲಿ ಮಾಡಿದ್ದಾರೆ? ನೀವೆಲ್ಲರೂ ಕೇಳಿದ್ದೀರಾ? ಇಲ್ಲ ನೀವೆಲ್ಲರೂ ಹೋಗ್ಬೇಕಂದ್ರೆ ಪಬ್ಲಿಕ್ ಪ್ಲೇಸಲ್ಲಿ ನಾಯಿಗಳಿದ್ದಾಗ ಏನು ಮಾಡ್ಬೇಕು? ಯಾಕಂದರೆ ನಾಯಿ ತಿಂತಾ ಇರ್ಬೇಕಂದ್ರೆ ನಮ್ಮ ಮನೇಲಿ, ನಮ್ಮ ತಮ್ಮನ ಮನೇಲಿ ನಾಯಿ ಇದೆ, ತಿನ್ನೋ ಟೈಮ್ಗೆ ಅದು ಕೈ ಇಟ್ಟನ ಗುರ್ರು ಅನ್ನುತ್ತೆ ನನಗೆ.
ನಾನು ಕಚ್ಚಿಸ್ಕೊಂಡೆ ನಾಯಿ ಮೇಲೆ ತಪ್ಪು ಹೇಳೋದ ಇಲ್ಲ ನನ್ನ ಮೇಲೆ ತಪ್ಪು ಹೇಳೋದ? ಮತ್ತು ಇದು ಬಂದು ಕರುಣೆ ತೋರಿಸೋದು ನಮ್ಮ ಸಂವಿಧಾನದಲ್ಲಿದೆ. ಆರ್ಟಿಕಲ್ 51 AGಯಲ್ಲಿ ಫಂಡಮೆಂಟಲ್ ಡ್ಯೂಟೀಸ್, ಮೂಲಭೂತ ಕರ್ತವ್ಯಗಳೊಂದು ಭಾರತೀಯರ ಕರ್ತವ್ಯಗಳು. ಓಕೆ, ಇವಾಗ ಅದು ಇವಾಗ ನಾವು ಪ್ರಾಣಿಗಳನ್ನ ನೋಡ್ಕೊಳ್ಬೇಕಾದ್ರೆ ನಮ್ಮ ಜವಾಬ್ದಾರಿ ಆಗ್ತದೆ. ಅದನ್ನೆಲ್ಲ ತಗೊಂಡೋಗಿ ಬಿಟ್ಬಿಟ್ಟು ಅಂದರೆ ನೆಕ್ಸ್ಟ್ ಏನಾಗುತ್ತೆ, ನಾಯಿಗಳು ಹೋಗಿದ ತಕ್ಷಣ ಅಲ್ಲಿ ಇಲಿ ಹೆಗಣಗಳು ಬರುತ್ತೆ ರೀ. ಹೆಗಣಗಳು ಬಂದಾಗ ಏನಾಗುತ್ತೆ, ಓಕೆ, ಪ್ಲೇಗು ಅದು ಇದು ಅಂತೇಳಿ ಬರುತ್ತೆ. ಯಾರಿಗೆ ಬೇಕಿದಲ್ಲ ನೋಡಿ, ಪ್ರಕೃತಿಯಲ್ಲಿ ದೇವರು ಹೆಂಗೆ ಸೃಷ್ಟಿ ಮಾಡಿದರೆ ಎಲ್ಲರಿಗೂ ಹಕ್ಕಿದೆ, ಆ ಜಾಗದಲ್ಲಿ ಅದಿರಬೇಕು. ನನಗೆ ಇದು ಬೇಡ ಅದು ಬೇಡ ಅಂತೇಳಿ ತೆಗೆಯೋಕ್ಕೆ ಯಾರಿಗೂ ಹಕ್ಕಿಲ್ಲ.
ಹಾಗಿದ್ರೆ ಕಾನೂನ ಅಡಿಯಲ್ಲಿನೇ ಬೀದಿ ನಾಯಿಗಳಿಂದ ಒಂದಷ್ಟು ಅನಾಹುತಗಳನ್ನು ತಪ್ಪಿಸೋದು ಹೇಗೆ ಅನ್ನುವಂಥದ್ದು ನೀವೇನಾದರೂ ಸರ್ಕಾರಕ್ಕೆ ಏನಾದರೂ ಸಲಹೆ ಕೊಡ್ತೀನಿ ಅಂತಂದರೆ ಏನು ಹೇಳ್ಬೋದು ಅನ್ನೋದು, ಏನೆಲ್ಲ ಪಾಯಿಂಟ್ಸ್ಗಳನ್ನ ಅಳವಡಿಸ್ಕೊಳ್ಬೇಕು ಗೌರ್ಮೆಂಟು ಅಥವಾ ಪಾಲಿಕೆ ಅನ್ನುವಂಥದ್ದು?
ಹಾಂ, ಎಸ್ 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 ಹೌದು. ನೋಡಿ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ಅವರ ಒಂದು ಇದರ ಮೇಲೇ ಇದು ಅನಿಮಲ್ ಬರ್ತ್ ಕಂಟ್ರೋಲ್ ಅಂದರೆ ನಾಯಿಗಳನ್ನ ಕೊಲ್ಲೋದ್ರಿಂದ ನಾಯಿ ಸಂತಾನ ಇದು ಮಾಡೋಕ್ಕಾಗಲ್ಲ. ಓಕೆ, ನಾಯಿಗಳನ್ನ ಬೇರೆ ಬೇರೆ ಬಿಟ್ಟರೂ ಇದಾಗಲ್ಲ. ಏನು ಇದನ್ನು ಬಂದು ಅನಿಮಲ್ ಸಂತಾನ ಇದರಲ್ಲಿ ಫ್ಯಾಮಿಲಿ ಪ್ಲ್ಯಾನಿಂಗ್ ಥರ ಮಾಡಿ ಇದು ಮಾಡಬೇಕೇ ಹೊತ್ತು ಬೇರೆ ಯಾವುದಿಲ್ಲ ಅಂತೇಳಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳಿದ್ದಾರೆ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ವೆಬ್ಸೈಟ್ ನೋಡಿದ್ರೆ ಅವರ ಅವೇರ್ನೆಸ್ ಮೆಟೀರಿಯಲ್ಸ್ ಇದೆ, ಡೂಸ್ ಆ್ಯಂಡ್ ಡೋಸ್, ಏನು ಮಾಡಬೇಕು ಏನು ಮಾಡಬಾರ್ದು, ಮಕ್ಕಳಲ್ಲಿ ಏನು ಜಾಗೃತಿ ಕೊಡಬೇಕು, ದೊಡ್ಡವ್ರಿಗೆ ಏನು ಜಾಗೃತಿ ಕೊಡಬೇಕು ಎಲ್ಲ ಇದೆ. ಈ ಜಾಗೃತಿಗಳು ಎಲ್ಲಿ ಸಹ ಮಾಡಿಲ್ಲ. ನಾನು ಹೇಳ್ದೆ ರೂಲ್ 16 ಸಬ್ ರೂಲ್ 9ನಲ್ಲಿ local authority has to create awareness using the outreach materials issued by the board at prominent places ಅಂತಿದೆ. ಎಲ್ಲ ಪ್ರಮುಖ ಸ್ಥಳಗಳಲ್ಲಿ ಅದನ್ನು ಹಾಕಬೇಕನ್ಬಿಟ್ಟು ಎಲ್ಲೂ ಹಾಕಿಲ್ಲ. ನಾಯಿಗಳು ಈ ಕಡೆ ಕಚ್ಚಲಿ, ಇಲ್ಲ ಈ ಕಡೆ ಪಬ್ಲಿಕ್ ಕಚ್ಚಿಸ್ಕೊಳ್ಳಿ, ಇಲ್ಲ ಪ್ರಾಣಿ ಪ್ರಿಯರು ಗಲಾಟೆ ಮಾಡ್ಕೊಳ್ಳಿ, ಇವರೇನಿಲ್ಲ, ಆರಾಮಾಗಿ ಕುಂಭಕರ್ಣ ನಿದ್ದೆಯಲ್ಲಿದ್ದಾರೆ ಎಲ್ಲ ಅಧಿಕಾರಿಗಳು. BBMP ಸಹ ಅಷ್ಟೇ. ಓಕೆ, ನಾವು ಎಷ್ಟು ಹೇಳಿದ್ದೀವಿ ಪಬ್ಲಿಕ್ ಪ್ಲೇಸಲ್ಲಿ ಹಾಕಿ ಅಂತೇಳಿ. ಇವಾಗ ನಾನು ಇಲ್ಲಿದ್ದೀನಿ ಕಬ್ಬನ್ ಪಾರ್ಕಲ್ಲಿ ತಿರ್ಗಾಡ್ತಾ ಇದ್ದೀನಿ, ಎಲ್ಲೂ ಇಲ್ಲ. ಎಲ್ಲಿಂದ ಗೊತ್ತಾಗುತ್ತೆ ಪಬ್ಲಿಕ್ಕಿಗೆ? ಇವರ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಇದು ಬಂದಿರೋದು. ಸುಪ್ರೀಂ ಕೋರ್ಟ್ ಅವ್ರು ನನ್ನ ಮನವಿ ಏನಂದರೆ, ಸುಪ್ರೀಂ ಕೋರ್ಟ್ ಅವರು 2015 ಮತ್ತು 2016 ಚೀಫ್ ಸೆಕ್ರೆಟರಿಗೆ ಕೊಟ್ಟಿರುವಂಥ ಆದೇಶ ಏನಿದೆ ಅದು ಕರೆಕ್ಟಾಗಿ ಆಗಿದೆಯಾ ಇಲ್ವ ಅಂತೇಳಿ ಚೆಕ್ ಮಾಡಿಬಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಬೇಕು. ಇದು ಅವಾಗ ಏನಾಗುತ್ತೆ, ನಾವು ಸಹ state ABC monitoring committee secretary UDDಗೆ ಸಹ ಹೋಗಿ ಹೇಳಿದೆ, ನೋಡಿರಿ ಈ ಥರ ಇದಾಗ್ತಾಯಿದೆ ಅಂತೇಳಿ, ನಾನು ಲೆಟ್ರ್ ಕೊಡಿ, ಇದು ಮಾಡಿ. ಇಲ್ಲಿ BBMP ಸಹ ನೋಡಿ, ನಾಯಿಗಳನ್ನ ಹಿಡ್ಕೊಂಡೋಗಿ ಓಕೆ 10 ದಿನ ಮೇಲಾಗಿದೆ. ಏನು ನಾವು ಸ್ಪೆಷಲ್ ಕಮಿಷನರ್ ಅವ್ರಿಗೆ ಕೇಳಿದ್ರೆ ಸಹ, ಜಾಯಿಂಟ್ ಡೈರೆಕ್ಟ್ರಿಗೆ ಕೇಳಿದ್ರೆ ಸಹ ಏನು ಬಿಡ್ತಾನೆ ಇಲ್ಲ. ರೂಲ್ 16 ಸಬ್ ರೂಲ್ 9 ಅಡಿಯಲ್ಲಿ ಓಕೆ ಅವೇರ್ನೆಸ್ ಮಾಡಬೇಕಂತಿದೆ. 16(6) ಬಂದು 10 ದಿನ ಆದಮೇಲೆ ಬಿಡಬೇಕಂತಿದೆ. ಇವ್ರಿಗೆ ಯಾರೀ ಅಧಿಕಾರ ಕೊಟ್ಟಿದ್ದು ಅಷ್ಟೊಂದು ಕಾನೂನನ್ನ ಇದು ಮಾಡೋಕ್ಕೆ? ಲೋಕಲ್ ಅಥಾರಿಟಿ ಮಾನಿಟ್ರಿಂಗ್ ಕಮಿಟಿ ಪ್ರಕಾರ ಮಾಡಬೇಕಂತಿದೆ. ಇವರೇ BBMP ಆಫೀಸರ್ಗಳು ಕೂತ್ಕೊಂಡು ಡಿಸೈಡ್ ಮಾಡೋದಂತೆ. ನೋಡಿ, ಕೇಳ್ದಂದ್ರೆ ಲೋಕಾಯುಕ್ತ ಹೇಳಿದ್ರಂತಾರೆ, ಲೋಕಾಯುಕ್ತ ಕೊಟ್ಟಿರುವ ಆದೇಶ ತೋರಿಸ್ರಿ ಅನ್ನೋದ್ರೆ ಇಲ್ಲ. ಯಾಕೆ ಇವರು ತಪ್ಪಿಸ್ಕೊಳ್ಳೋಕ್ಕೆ BBMP ಅವರು. BBMP ಅವ್ರು ಸಹ ಇಲ್ಲಿ ಏನೂ ಕೆಲಸ ಮಾಡ್ತಾ ಇಲ್ಲ, ಅವ್ರ ಮೇಲೆ ಸಹ ಕ್ರಮ ತಗೋಬೇಕು. ಸ್ಪೆಷಲ್ ಕಮಿಷನರ್ ಅವ್ರು ಸಹ ನೋಡಿ BBMPಯಲ್ಲಿ ಬಂದು ಅವರು ರೂಲ್ ಫಾಲೋ ಮಾಡಬೇಕು, ಅವ್ರು ರೂಲ್ ಫಾಲೋ ಮಾಡ್ತಾ ಇಲ್ಲ.
ಓಕೆ, ಹಾಗಾದರೆ ಈಗಾಗಲೇ ಏನು ಸುಪ್ರೀಂ ಕೋರ್ಟ್ ಕೂಡ ಆದೇಶ ಮಾಡಿರುವಂಥದ್ದು ನಾಯಿಗಳನ್ನು ಹಿಡಿದು ಆಶ್ರಯ ಕೇಂದ್ರದಲ್ಲಿ ಹಿಡಿಬೇಕು ಅನ್ನುವಂಥದ್ದು. ಆಶ್ರಯ ಕೇಂದ್ರದಲ್ಲಿ ಇಡಬಾರ್ದು ಅಂತೇಳಿ ನಿಮ್ಮ ವಾದನ ಅಥವಾ ಏನು ಅದನ್ನು ಮರುಪರಿಶೀಲನೆ ಮಾಡಬೇಕಂತ ಹೇಗೆ ಅಂತ?
ಫಸ್ಟ್ ಬಂದು ಆಶ್ರಯ ಕಾನೂನಲ್ಲಿ ಅವಕಾಶನೇ ಇಲ್ವಲ್ಲ ನೋಡಿ. ಯಾವುದೇ ಕೋರ್ಟ್ ಆಗಲಿ ನೋಡಿ, ಕಾನೂನಲ್ಲಿ ಏನಿದೆ ಅದ್ರ ಮೇಲೇ ಅವ್ರು ತೀರ್ಮಾನ ತೀರ್ಪು ಕೊಡೋದು. ಆ ಪಾಯಿಂಟೇ ಇಲ್ಲ ಅಂತಂದರೆ ಓಕೆ, ಯಾವುದ್ರ ಮೇಲೆ ಅವ್ರು ತೀರ್ಪು ಕೊಡ್ತಾರೆ? Very simple fact. Okay, ಇವಾಗ ಒಂದು ಇದು ಕಾನೂನಲ್ಲಿ 18 ವರ್ಷ ಕೆಳಗಿರುವ ಹೆಣ್ಮಗು ಮದುವೆ ಮಾಡ್ಕೋಬಾರ್ದಂತಿದೆ. 17 ವರ್ಷಕ್ಕೆ ಮಾಡ್ದೆ ಅಂದರೆ ಬರ್ತ್ ರೆಕಾರ್ಡ್ ನೋಡ್ಕೊಂಡು ಹೌದು ಕಾನೂನು ಪ್ರಕಾರ ಇದು ತಪ್ಪಲ್ಲ. ಇವಾಗ ಇದು ಮಿನಿಮಮ್ ಏಜ್ ಫಾರ್ ಮ್ಯಾರೇಜೇ ಇಲ್ಲ ಅಂತಂದರೆ ಅವ್ರು ಹೆಂಗೆ ಫಿಕ್ಸ್ ಮಾಡೋಕ್ಕಾಗುತ್ತೆ? ಅದು ಇದರಲ್ಲಿ ಲೆಜಿಸ್ಲೇಷನಲ್ಲಿ ಕಾನೂನು ಮಾಡುವವರು ಇದು ಮಾಡಬೇಕು. ಇವಾಗ ಕಾನೂನು ಏನು ಮಾಡಿದೆ, ಆ ಕಾನೂನು ಪ್ರಕಾರನೇ ಇದಾಗಬೇಕು. ನಾಯಿಗಳನ್ನ ಎಲ್ಲಿ ಸಹ ಸ್ಥಳಾಂತರ ಮಾಡೋಕ್ಕೆ ಅವಕಾಶನೇ ಇಲ್ಲ, ಅದು ಕೊಡಲಿಕ್ಕೂ ಆಗಲ್ಲ.
ಅಲ್ಲ, ಒಂದು ವೇಳೆ ಆ ಕ್ರಮಕ್ಕೆ ಏನಾದ್ರು ಮುಂದಾದರೆ ಏನು ನಿಮ್ಮ ಸಂಘಟನೆಯಿಂದ ಅಥವಾ ಈಗಾಗಲೇ ಏನೋ ಒಂದು ಹೇಳಿದೆ, ಆ ರೀತಿಯಾಗಿ ಏನಾದರೂ ಅಡ್ಡಿಪಡಿಸಿದ್ರೆ ಆ ನಾಯಿಗಳನ್ನು ಹಿಡಿದು ಆಶ್ರಯ ಕೇಂದ್ರಗಳಿಗೆ ಸ್ಥಳಾಂತರ ಮಾಡುವಂಥ ಸಂದರ್ಭದಲ್ಲಿ ಯಾರೇ ಅಡ್ಡಿ ಮಾಡಿದ್ರು ಅವ್ರ ಮೇಲೆ ಕಠಿಣ ಕ್ರಮ ಅನ್ನುವಂಥದ್ದು ಹೇಳಿದ್ದಾರೆ, ಹಾಕಿದ್ದಾರೆ. ಆ ಸಂದರ್ಭದಲ್ಲಿ ಹೇಗೆ ಇದನ್ನು ನೀವು ಆಪೋಸಿಟ್ ಮಾಡ್ತೀರಾ ಅನ್ನುವಂಥದ್ದು?
ಹೌದು ನೋಡಿ, ಇವಾಗ ಅವರು ಕೋರ್ಟ್ ತೀರ್ಪಲ್ಲಿ under which rule, which act, which rule, which sub rule ಅಂತೇಳಿ ಏನೂ ಹೇಳಲಿಲ್ಲ. Very important. PC Act 1960 and its rules ಕಡ್ಡಾಯ. ಇವಾಗ ಅವರು ಯಾವ ABC rules 2023ನ ಇಲ್ಲ ಯಾವ ಸುಪ್ರೀಂ ಕೋರ್ಟ್ ಆರ್ಡ್ರ್ ಮೇಲೆ ಇವ್ರು ಹೇಳಿದ್ರು, ಏಕಾಏಕಿ ಆ ಥರ ಹೇಳಂಗೂ ಬರಲ್ಲ. ಯಾಕಂದರೆ ಆರ್ಟಿಕಲ್ 51AG ಅಡಿಯಲ್ಲಿ ಎಲ್ಲರ ದಯ ತೋರಿಸ್ಬೇಕಂತೇಳಿದೆ. ಹಾಂ, ಏನು ಇದು ಇವ್ರು ತಗೊಂಡೋಗಿ ಬಿಟ್ಬಿಟ್ಟು ಅಂದರೆ ಅದು ಹೆಂಗೆ ಇದಾಗುತ್ತೆ? ಈ ಅಧಿಕಾರಿಗಳ ಸಹ ನೋಡಿ, ಯಾರು ಇದು ಓಕೆ, ಎಲ್ಲಿ ಕಾನೂನಲ್ಲಿ ಎಲ್ಲಿ ಅವಕಾಶ ಇದೆ? ನಮ್ಮ ಪ್ರಶ್ನೆ ಅದೇ ರೀ, ಇದೆಯಾ ಕಾನೂನಲ್ಲಿ ಮಾಡಿ, ಇಲ್ವಾ ಸುಮ್ಮನೆ. ಅದೇ ಕಾನೂನು ಸಹ ಅದೇ ಹೇಳೋದು. ಸ್ಟ್ಯಾಚ್ಯೂಟ್ ಅಂದರೆ ಓಕೆ ಲಾ, ಓಕೆ ಗೆಜೆಟು, ಪಾರ್ಲಿಮೆಂಟಲ್ಲಾಗಲಿ ಸ್ಟೇಟಲ್ಲಾಗಲಿ ಏನು ಲಾ ಮಾಡ್ತಾರೆ ಅದ್ರ ಪ್ರಕಾರ ಇದು ಮಾಡಬೇಕು. ಆ ಕಾನೂನನ್ನ ಈ ಕಡೆ ತೆಗೆದಿಟ್ಬಿಟ್ಟು ತೀರ್ಪು ಕೊಡೋದಂದರೆ ಏನು? ಅವಾಗ MPಗಳೆಲ್ಲ ಪಾರ್ಲಿಮೆಂಟಲ್ಲಿ ಯಾಕ್ರಿ ಬೇಕು? ಎಲ್ಲರೂ ಬಂದುಬಿಡ್ಲಿ ರೀ, ಇಲ್ಲೇ ಕೋರ್ಟಲ್ಲೇ ಎಲ್ಲ ಇವರೇ ಡಿಸೈಡ್ ಮಾಡ್ಕೊಂಡು ಇವರೇ ಇದು ರೂಲ್ ಮಾಡ್ಕೊಂಡಿರಲಿ. ಆ ಥರ ಅವ್ಯವಸ್ಥೆ ಆಗಬಾರ್ದು. ಕ್ಲೀನಾಗಿ ಇದಿದೆ. ಓಕೆ, ಏನು ಆರ್ಟಿಕಲ್ 245 ಅಡಿಯಲ್ಲಿ ಓಕೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅವರೆಲ್ಲ ಕಾನೂನು ಮಾಡುವಂಥ ಅಧಿಕಾರ ಇದೆ. ಆ ಕಾನೂನನ್ನ ಬಂದು ಎಕ್ಸಿಕ್ಯೂಟಿವ್ ಅವರು ಪಾಲನೆ ಇದು ಮಾಡಬೇಕು. ಮತ್ತು ಅದರಲ್ಲಿ ಏನಾದರೂ ಯಾರು ತಪ್ಪು ಮಾಡ್ದೆ ಅಂದರೆ ಜುಡಿಷರಿ ನ್ಯಾಯಾಧೀಶರು ಬಂದು ಆ ಕಾನೂನು ಚೌಕಟ್ಟಲ್ಲೇ ತೀರ್ಪುಗಳನ್ನ ಕೊಡಬೇಕು. ಅದನ್ನ ಉಲ್ಲಂಘನೆ ಮಾಡೋದು ಇದು ಕೊಡಬೇಕು. ಇವರೇ ಈ ಕಡೆ ಇಟ್ಬಿಟ್ಟು ಎಲ್ಲ ತಗೊಂಡು, ಯಾಕಂದರೆ ಅವಕಾಶನೇ ಇಲ್ವಲ್ಲ ಕಾನೂನಲ್ಲಿ, ಮೇಯ್ನ್ ಅದೇ ಇರೋದು. ಮತ್ತು ಸುಪ್ರೀಂ ಕೋರ್ಟೇ ಮೊದಲೇ ಹೇಳಿದೆ ಈ ಥರ ಮಾಡಲಿಕ್ಕೆ ಇಲ್ಲ ಅಂತೇಳಿ. 15 ವರ್ಷ ಆಗಿದೆ ರೀ ಕೇಸು, 2009ರಿಂದ 2023ವರೆಗೂ 15 ವರ್ಷ ಆಗಿದ್ದು ಒಂದು ದಿನಕ್ಕೆ ಫಿನಿಶ್ ಮಾಡಿಬಿಟ್ರೆ ಹೆಂಗೆ?
ಎಸ್, ಧನ್ಯವಾದಗಳು ಸರ್, thank you. ಇದಿಷ್ಟು ಅರುಣ್ ಪ್ರಸಾದ್ ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.
Bengaluru ಇನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.